ತ್ರೀ ರೋಸಸ್ಸು, ಅಕ್ಕಿ ಆಯ್ತಾ, Surf Excel, A P M C ಮತ್ತು ಈ ಕಡೆ ಎಲ್ಲ ಏನು ಮಾರ್ವಾಡಿಗಳು ಮಾರ್ತಾ ಇದ್ದಾರೆ, ಇವೆಲ್ಲವೂ ಕೂಡ ನಕಲಿ. ಎಲ್ಲೆಲ್ಲಿ ಮಾರ್ವಾಡಿಗಳು ಅಂಗಡಿಗಳಿದೆ ಅಲ್ಲೆಲ್ಲವೂ ಕೂಡ ನೋಡಿ ತಗೋಬೇಕು. ಸೊ ಇವೆಲ್ಲವೂ ಕೂಡ ಕಳಪೆ ಬರ್ತಾ ಇದೆ, ಎಲ್ಲ ನಕಲಿನೇ ಬರ್ತಾ ಇರೋದು. ಆದರೂ ಆ ಹೆಸರು ಇದೆಯಲ್ಲ, ಆ ಹೆಸರಲ್ಲಿ ಓಡ್ತಾ ಇದೆ. ಆಹಾರವನ್ನು ಸೇವನೆ ಮಾಡ್ತಾ ಇದ್ದಾರೆ, ಬಳಸುವಂಥ ದೈನಂದಿನ ಬಳಸುವಂಥ ವಸ್ತುಗಳು ಕೂಡ ಪೂರ್ತಿ ನಕಲಿಯಾಗಿ ಬರ್ತಾ ಇದೆ. ಇದು ಯಾವ ರೀತಿ ಅಂತ ಹೇಳಿದ್ರೆ, ಆ ಪ್ಯಾಕೆಟ್ ನೋಡಿದ್ರೆ ಹಸಲಿ ಟೈಪಲ್ಲಿರುತ್ತೆ, ಆದರೆ ಒಳಗಡೆ ಇರೋದೆಲ್ಲ ನಕಲಿಯಾಗಿರುತ್ತೆ. ಇದು ಕಂಪನಿಯವರೇ ಬಂದು ದೂರು ಕೊಟ್ಟರೆ ಮಾತ್ರ ಪೊಲೀಸ್ ಸ್ಟೇಷನ್ ಅವರು ಆ್ಯಕ್ಷನ್ ತಗೊಳ್ಳೋದು. ಕಂಪನಿಯವರು ಕೊಡೋದಿಲ್ಲ ಅಂದರೆ, ದೂರು ಕೊಡಲಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ ಅವರು ಯಾವುದೇ ರೀತಿಯಲ್ಲೂ ಕಂಪ್ಲೇಂಟ್ ಲಾಡ್ಜ್ ಮಾಡೋದಿಲ್ಲ. ಒಂದು
ತಿಂದ ಜನ ಸತ್ತೋಗ್ಬಿಟ್ರೆ ಯಾರು ಕೊಡ್ಬೇಕು? ಅವ್ನ ಕಂಪ್ನಿನೇ ಬಂದು
ಅಲ್ಲ, ಅವ್ನು ಬಿಲ್ಲೇ ಕೊಡಲ್ವಲ್ಲ. ನನ್ನ ಹತ್ರ ನೀನು ತೊಗೊಂಡೋಗಿದ್ಯಾ ಅಂದ್ಬಿಟ್ಟು ಅವ್ನು ಬಿಲ್ಲೇ ಕೊಡಲ್ಲ. ಬಿಲ್ ಕೊಟ್ಟರೆ ಬಿಲ್ ಮೇಲೆ ಜನಗಳು ನಮಗೆ ಈ ರೀತಿ ಆಯಿತು, ಪ್ರಾಬ್ಲಮ್ ಆಯಿತು ಅಂದ್ಬಿಟ್ಟು ಕಂಪ್ಲೇಂಟ್ ಆದರೂ ಹಾಕ್ಬೋದು. ಅವ್ನು ಬಿಲ್ಲೇ ಕೊಡಲ್ಲ ಯಾರು. ನೋಡಿ, ಅದು ಮಾರ್ವಾಡಿಗಳ ಕೈವಾಡ. ಎ ಪಿ ಎಮ್ ಸಿ ಮತ್ತು ಈ ಕಡೆ ಎಲ್ಲ ಏನು ಮಾರ್ವಾಡಿಗಳು ಮಾರ್ತಾ ಇದ್ದಾರೆ, ಇವೆಲ್ಲವೂ ಕೂಡ ನಕಲಿ.
ಅವ್ನ್ ಬಿಲ್ ಕೊಡಲ್ಲ ಅಂತಂದ್ಮೇಲೆ ಕಡಿಮೆ ರೇಟ್ ಕೊಡ್ತಾರೆ, ಹಳ್ಳಿ ಹಳ್ಳಿಗೆ ತಗೊಂಡೋಗಿ ಹೋಲ್ಸೇಲ್ ಆಗಿ ಅವ್ರು ಅವ್ರು ಮಾಡ್ಕೋತಾರೆ ರಿಟೇಲ್ ಅವರು.
ಹೌದು, ಮಾರ್ತಾರೆ ಹಳ್ಳಿಗಳಲ್ಲಂತೂ.
ಹ್ಮ್
ನೋಡಿ, ಇದು ಜಾಲ ಹೆಂಗಿದೆ ಅಂತ ಹೇಳಿದ್ರೆ, ಮಂಡ್ಯ, ಚಾಮರಾಜನಗರ, ಆಮೇಲೆ ನಂಜನಗೂಡು ವಿಸ್ತಾರ ಆಗೋಗ್ಬಿಟ್ಟಿದೆ. ಎಲ್ಲೆಲ್ಲಿ ಮಾರ್ವಾಡಿಗಳು ಅಂಗಡಿಗಳಿದೆ ಅಲ್ಲೆಲ್ಲವೂ ಕೂಡ ನೋಡಿ ತಗೋಬೇಕು ಸರ್. ಒಂದು ಕಡಿಮೆಗೆ ಸಿಗುತ್ತೆ. ಈಗ ತ್ರೀ ರೋಸಸ್ ಪುಡಿ, ಫೇರ್ ಆ್ಯಂಡ್ ಲವ್ಲಿ, ಫೆವಿಕ್ವಿಕ್ಕು ಆಯ್ತೆ, ಆಮೇಲೆ ಇವೆಲ್ಲ ದೈನಂದಿನ ಡಟಾಯ್ಲು, ಸೋಪು, ಇವೆಲ್ಲವೂ ಕೂಡ ಕಳಪೆ ಬರ್ತಾ ಇದೆ, ಎಲ್ಲ ನಕಲಿನೇ ಬರ್ತಾ ಇರೋದು. ಆದರೂ ಆ ಹೆಸರು ಇದೆಯಲ್ಲ, ಆ ಹೆಸರಲ್ಲಿ ಓಡ್ತಾ ಇದೆ. ಇದ್ರ ಬಗ್ಗೆ ಯಾರು ಕ್ರಮ ತಗೊಳ್ಳೋರು? ಇದು ಅಸಲಿನ ನಕಲಿನ ಅಂತ ಹುಡುಕ್ಬೇಕಾದಕ್ಕೆ ಒಂದು ಟೀಮ್ ಇದೆ ತಾನೇ. ಕಾರ್ಪೊರೇಷನ್ ಅವರಾಗಿರ್ಬೋದು, ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ಪರಿಸರವನ್ನು ಕಾಪಾಡುವಂತಹ ಬೋರ್ಡ್ ಆಗಿರ್ಬೋದು, ಮಂಡಳಿಗಳೆಲ್ಲ ಇದೆ. ಇವರು ದೈನಂದಿನ ಕೆಲಸಗಳೇನು, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ?
ಸೊ ಈಗ ಅದನ್ನ ವಶಪಡಿಸ್ಕೊಂಡ್ಮೇಲೆ ಅದನ್ನ ಫೋರೆನ್ಸಿಕ್ ಲ್ಯಾಬ್ಗೆ ಏನಾದ್ರು ಕಳ್ಸಿದ್ದು ಉಂಟಾ ಅಥವಾ ಹೆಂಗೆ ಅದು?
ಹ್ಮ್ ಅದು ಈಗ ಇವ್ರೇನು ವಶಪಡಿಸ್ಕೊಂಡಿದ್ದಾರೆ, ಇದು ಅಸಲಿನ ನಕಲಿನ ಅಂದ್ಬಿಟ್ಟು ಕಂಪನಿಯವರು ಕಂಪ್ಲೇಂಟ್ ಕೊಟ್ಟಿರೋದ ಮೇಲೆ ತಗೋತಾರೆ. ಆದರೆ ಇದನ್ನ ಕಳಿಸ್ಬೇಕು. ಎಲ್ಲಿ ಕಳಿಸ್ಬೇಕು? ಲ್ಯಾಬಿಗೆ ಕಳಿಸ್ಬೇಕು. ಫುಡ್ ಆದರೆ ಫುಡ್ ಆದರೆ ಅದನ್ನು ಸಿ ಎಫ್ ಟಿ ಆರ್ ಐಗೆ ಇಂಥ ಇವುಗಳಿಗೆ ಕಳಿಸಿ ಅದನ್ನು ಯಾವ ರೀತಿಯಿಂದ ಪರೀಕ್ಷೆ ಮಾಡಿ ಆ ನಂತರ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿದ್ರ ಒಳಗಡೆನೆ ಕೇಸೇ ಕ್ಲೋಸ್ ಆಗ್ಬಿಟ್ಟಿರ್ತದೆ.
ಮುಚ್ಚಾಕ್ಬಿಡ್ತಾರೆ.
ಹೆಂಗೆ ನೋಡಿ, ಇವರು ಏನು ಅವ್ಯವಹಾರದಿಂದ ದುಡ್ಡನ್ನು ಸಂಪಾದನೆ ಮಾಡಿರ್ತಾರೆ ಈ ಮೋಸಗಾರರು, ಮಾರ್ವಾಡಿಗಳು. ಇವರು ಇದೇ ದುಡ್ಡನ್ನು ತಾವು ಆ ಅಪರಾಧದಿಂದ ಪಾರಾಗೋದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಆಮಿಷಕ್ಕೆ ಒಳಪಡಿಸ್ತಾರೆ, ಒಳಪಡಿಸ್ಕೋತಾರೆ.
ಅದು ಒಂಚೂರು, ಅದು ಸ್ವಲ್ಪ ಕೊಡೋದು.
ಆಮಿಷಗಳಿಗೆ ಒಳಪಡಿಸ್ಕೊಂಡು ಅವ್ರಿಗೆ ದುಡ್ಡನ್ನ ಆಸೆ ಬೇಕು ಆಯಿತು ಅಂತ ದುಡ್ಡು ತೊಗೊಂಡು ಅವ್ರನ್ನ ಬಿಟ್ಬಿಡ್ತಾರೆ, ಕೇಸೇ ಕ್ಲೋಸ್ ಮಾಡ್ತಾರೆ. ನೋಡಿ, ಇಲ್ಲಿ ಈಗ ಮೊನ್ನೆ ಇದರಲ್ಲಿ ಒಂದು ಬಂಡಿಪಾಳ್ಯದಲ್ಲಿ ಹಿಡಿದಿದ್ದಾರೆ. ಇವನು ಅವನ ಅಂಗಡಿ ಮೇಲೆ ಇವರು ರೈಡ್ ಮಾಡಿರೋದಿರಲ್ಲ ಸರ್, ಇವರು ಅಂಗಡಿ ರೈಡ್ ಮಾಡಿರೋದ್ರಲ್ಲಿ ನೋಡಿ ಕಂಪ್ಲೀಟು ನಕಲಿ ಪದಾರ್ಥಗಳು ಸಿಕ್ಕಿದೆ ಅಂತ ರೇಡ್ ಮಾಡಿದ್ದಾರೆ ಕಂಪ್ಲೀಟ್. ಯಾರು? ಬೆಂಗಳೂರವರು.
ತ್ರೀ ರೋಸಸ್ಸು,
ಹೌದು, ತ್ರೀ ರೋಸಸ್ಸು, ಅಕ್ಕಿ, ಆಯಿತಾ, ಸರ್ಫೆಕ್ಸೆಲ್ಲು, ಹಾಂ, ಟೀ ಪುಡಿ. ನೋಡಿ ಅಂಗಡಿ ಯಾರು, ಮಹೇಶ್ ಜನರಲ್ ಸ್ಟೋರ್ಸ್ ಅಂತ ಒಂದು, ಆಮೇಲೆ ಸುಂದ ಸುಂದ ಎಂಟರ್ಪ್ರೈಸಸ್ ಅಂತಾನೋ ಏನೋ ಒಂದು, ಆಮೇಲೆ ಇವನು ಇದಕ್ಕೆ ಎಲ್ಲ ಸಪ್ಲೈ ಮಾಡ್ತಾರವ್ರು ಯಾರು, ಖಾನಾರಾಮ್.
ಸುನಂದ, ಸುನ್
ಅವನು ನಕಲಿನ ತರಿಸ್ಕೊಳ್ಳೋಕ್ಕೆ ಹೆಡ್ಡು. ಅವನಿಗೆ ಖಾನಾರಾಮ್ ಈ ವ್ಯವಹಾರ ಮಾಡೋದಕ್ಕೆ ಮೈಸೂರಿನಲ್ಲಿ ಒಂದು ಎಂಟತ್ತು ಜನ ತುಂಬ ದೊಡ್ಡ ಲೀಡರ್ಗಳಿದ್ದಾರೆ ಮಾರ್ವಾಡಿಗಳು. ಅವರ ಹಿಡಿತದಲ್ಲಿ ಎಮ್ ಎಲ್ ಎ, ಲೋಕಲ್ ರಾಜಕಾರಣಿಗಳಿದ್ದಾರೆ. ಈ ಈ ಥರ ಒಂದು ವ್ಯವಸ್ಥೆಗಳು ಇಲ್ಲಾದಾಗ ಜನಗಳಿಗೆ ನಿಜವಾಗ್ಲೂ ಆರೋಗ್ಯ ಕಾಪಾಡುವಂಥ ವಸ್ತುಗಳು ಸಿಗ್ತವ?
ಈ ಡೂಪ್ಲಿಕೇಟ್ ತಿಂದು ಸತ್ರೆ ಜವಾಬ್ದಾರಿ ಯಾರು ಸರ್? ಅದು ಪೊಲೀಸ್ನವರ ಇಲ್ಲ ಡೂಪ್ಲಿಕೇಟ್ ಮಾರ್ದವನ ಅಥವಾ ಮೇನ್ ಕಂಪನಿಯ?
ಐಡೆಂಟಿಫೈ ಹೆಂಗೆ ಮಾಡ್ತೀರಿ? ಡೂಪ್ಲಿಕೇಟು ಇದನ್ನು ತಿಂದು ಇವನು ಸತ್ತ ಅಂತ ಐಡೆಂಟಿಫೈ ಹೆಂಗೆ ಮಾಡ್ತೀರಿ?
ಇಲ್ಲ ಇಲ್ಲ.
ಯಾಕೆ ಅಂತ ಹೇಳಿದ್ರೆ ಇವ್ರು ಬಿಲ್ ಕೊಡಲ್ಲ. ಎಲ್ಲೇ ಏನೇ ಖರೀದಿ ಮಾಡಿದ್ರು ಬಿಲ್ ಕೊಡಬೇಕು. ಬಿಲ್ ಕೊಟ್ಟರೆ ಅವ್ರಿಗೆ ಜಿ ಎಸ್ ಟಿ ಇನ್ನೊಂದು ಮತ್ತೊಂದು ಇದಾಗುತ್ತೆ. ಬಟ್ ಇವ್ರು ಮಾಡ್ತಾ ಇರೋದು ನಕಲಿ. ನಕಲಿಗೆ ಎಲ್ಲಿ ಬಿಟ್ಕೊಟ್ಟು ಬಿಲ್ ಕೊಡ್ತಾರೆ? ಅಸಲಿ ಒಂದು ಪ್ಯಾಕೆಟ್ ಆಗಿದ್ರೆ ನಕಲಿ ಇಪ್ಪತ್ತೈದು ಪ್ಯಾಕೆಟ್ ಹೋಗುತ್ತವಂತೆ ಸರ್ ಪ್ರತಿಯೊಂದುವೇ. ಮನುಷ್ಯ ದೈನಂದಿನವಾಗಿ ಉಪಯೋಗಿಸುವಂತಹ ವಸ್ತುಗಳಲ್ಲೇ ಕಲಬೆರಕೆ. ಈ ಕಲಬೆರಕೆ ವಸ್ತುಗಳಿಗೆ ಮೈಸೂರು ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಇಂಟ್ರೊಡ್ಯೂಸ್ ಮಾಡ್ತಾ ಇರೋರು ಹೊರ ರಾಜ್ಯದವರು. ಅವ್ರುಗಳೆಲ್ಲ ಹೇಳಬೇಕಂತ ಹೇಳಿದ್ರೆ ಅವರು ಮ ಬಯಲ್ ಬ ಬಾಯಲ್ಲಿ ಬರುವಂಥ ಮಾತುಗಳು ಹೆಂಗೆ ಅಂತ ಹೇಳಿದ್ರೆ ರಾಮನ ಭಜನೆಗಳೇ. ಮಾಡುವಂಥ ಕೆಲಸಗಳೆಲ್ಲ ತುಂಬ ಕೀಳುಮಟ್ಟದ ಕೆಲಸಗಳು.
ಇದು wrightnews.